ಹಲೋ ಗಾಯ್ಸ್, ಬನ್ನಿ ಬಾಳೆದೆಲೆ ಕಟ್ ಮಾಡೋಣ.
ಹಾಯ್, ನಮಸ್ತೆ ಸ್ನೇಹಿತರೆ. ಕಡೆಯ ಕಾರ್ತಿಕದ ಪೂಜೆ ತೋಟದಿಂದ ದಾರಿಯಲ್ಲಿ ನಡೆದು ಸಣ್ಣ ಪ್ರಯಾಣದಿಂದ ಹಿಡಿದು ದೇವಸ್ಥಾನವನ್ನು ಸ್ವಚ್ಛಗೊಳಿಸುವ ಜೊತೆಗೆ, ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿ ಕಾಣ್ತಿರೋ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಮ್ಮ ಊರು ಎಷ್ಟು ಸುಂದರವಾಗಿದೆ ನೋಡಿ. ಎಲ್ಲಾ ಕಡೆ ನೋಡಿದ್ರು ಹಚ್ಚ ಹಸಿರೇ ಕಾಣಿಸ್ತಿದೆ. ಅಂದ್ರೆ ನಮ್ಮ ತೋಟದಲ್ಲೂ ನಿಮಗೆ ಹಚ್ಚ ಹಸಿರಿಂದು ವಿಡಿಯೋಸ್ಗಳನ್ನೇ ನಾನು ಮಾಡ್ಕೊಂಡ್ ಬಂದಿದ್ದೀನಿ. ನಮ್ಮ ಊರು ಅಷ್ಟೇ ಒಂದು ಹಚ್ಚ ಹಸಿರಿನ ವಾತಾವರಣವನ್ನು ತುಂಬಿಕೊಂಡಿದೆ. ಹಾಗೆ ನಮ್ಮ ಊರಿನಲ್ಲಿರುವ ಶಿವನ ದೇವಸ್ಥಾನವು ತುಂಬಾ ಒಂದು ಪುಟ್ಟ ಗುಡಿ ಆದ್ರೂ ನೋಡೋದಿಕ್ಕೆ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಈ ಕಡೆಯ ಕಾರ್ತಿಕದಲ್ಲಿ ನಾವು ಎಲ್ಲ ಊರ್ ಜನರೆಲ್ಲ ಸೇರ್ಕೊಂಡು ಈ ಒಂದು ಪೂಜೆಯನ್ನು ಯಾವಾಗ್ಲೂ ವರ್ಷ ಪೂರ್ತಿನೂ ನಾವು ಹೀಗೆ ಆಚರಿಸ್ಕೊಂಡ್ ಬರ್ತೀವಿ. ನಮ್ಮ ದೇವಸ್ಥಾನದ ಪೂಜೆ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಹಂಚ್ಕೊಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋಸ್ ಅನ್ನು ಮಾಡ್ತಾ ಇದೀವಿ. ಮೊದಲು ದೇವಸ್ಥಾನವನ್ನು ನೀಟಾಗಿ ಸ್ವಚ್ಛ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನೆಲ್ಲ ಕ್ಲೀನ್ ಮಾಡ್ಕೊಂತಿದ್ದೆ. ಆಮೇಲೆ ಏನಾಯ್ತು ಅಂತಂದ್ರೆ, ನಮ್ಮ ಹುಡುಗರುಗಳು ಇರ್ತಾರಲ್ಲ ಬೀದಿಯಲ್ಲಿ, ಅವ್ರಿಗೆ ಒಂದೊಂದು ಕೆಲಸಗಳನ್ನು ವಹಿಸಿ ಬಿಟ್ಬಿಟ್ಟಿದ್ವಿ. ಅಂದ್ರೆ ಒಬ್ಬೊಬ್ರು ಒಂದು ಬಾಳೆದೆಲೆ ಕಂದಲ್ ಕಟ್ಟೋದು, ಬಾಳೆದೆಲೆಯನ್ನು ಕುಯ್ಕೊಂಬರೋದು, ಈ ತರ ಹೆಣ್ಮಕ್ಳ ಕೆಲಸ ಗೊತ್ತೇ ಇದೆಯಲ್ಲ. ದೇವಸ್ಥಾನದಲ್ಲಿ ಬಂತು ಅಂತ ಅಂದ್ರೆ ಕೆಲವೊಂದು ಕೆಲಸಗಳನ್ನ ಹಳ್ಳಿಗಳಲ್ಲಿ ಒಂದೊಂದಷ್ಟು ಕೆಲಸಗಳನ್ನ ಹಂಚ್ಕೊಂತೀವಿ. ಅಂದ್ರೆ ಪ್ರತಿ ಕಾರ್ತಿಕದಲ್ಲಿ ನಾವು ಮನೆಯಿಂದಲೇ ಪ್ರಸಾದಗಳನ್ನು ಮಾಡ್ಕೊಂಡ್ ಬರ್ತಾ ಇದ್ವಿ. ಈಗ ಕೊನೆಯ ಕಾರ್ತಿಕ ಆಗಿರೋದ್ರಿಂದ ನಾವೇನ್ ಮಾಡಿದ್ವಿ, ದೇವಸ್ಥಾನದಲ್ಲೇ ಎಲ್ಲಾರು ಸೇರಿ ಒಂದು ಪ್ರಸಾದವನ್ನು ತಯಾರು ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಸ್ಟಾರ್ಟ್ ಮಾಡಿದ್ವಿ. ಅಂದ್ರೆ ನಾನು ಒಂದ್ ಸ್ವಲ್ಪ ಬೇಗ ಬಂದಿದ್ದೆ. ಹಳ್ಳಿ ಜನರು ಒಂದ್ ಸ್ವಲ್ಪ ಕೆಲಸಗಳಿಗೆಲ್ಲ ಹೋಗಿ ಬರೋದು ಸ್ವಲ್ಪ ಲೇಟ್ ಇತ್ತು. ಎಷ್ಟು ಜನ ಇದ್ರೆ ಅಷ್ಟು ಜನವನ್ನ ಸೇರ್ಕೊಂಡೆ ನಾವು ಮಾಡ್ತಾ ಇದ್ವಿ. ಯಾಕೆ ಅಂದ್ರೆ ಕೆಲ್ಸನೂ ಬೇಕು, ದೇವ್ರು ಬೇಕಲ್ವಾ. ಅವ್ರು ಬರೋಗಂಟ ನಾವು ಎಲ್ಲ ಒಂದ್ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ರೆಡಿ ಮಾಡ್ಕೊಂತಿದ್ವಿ. ನೋಡಿ, ಈ ತರ ದೇವಸ್ಥಾನದಲ್ಲಿ ಈ ಸೇವೆ ಮಾಡೋದಿದೆಯಲ್ಲ, ಎಲ್ಲಾರ್ಗೂ ಸಿಗೋದಿಲ್ಲ ಈ ಭಾಗ್ಯ. ಅಂದ್ರೆ ಸಿಗುವಂತಹ ಒಂದು ಭಾಗ್ಯವನ್ನು ನಾವು ಪಡ್ಕೊಂಡ್ಬಿಡ್ಬೇಕು. ಹಾಗಾಗಿ ನನಗೆ ಈ ದೇವರ ಸ್ಥಾನಕ್ಕೆ ಬಂದಾಗ ಇಲ್ಲಿ ಕೆಲಸಗಳು ಮಾಡೋದಿರುತ್ತಲ್ಲ, ನನಗೆ ಅಂತ ಅಲ್ಲ, ಇಲ್ಲಿ ನಮ್ಮೂರಿನ ಹೆಣ್ಮಕ್ಳಿಗೂ ಅಷ್ಟೇ ಏನೋ ಒಂಥರ ಮನೆಯಲ್ಲಿ ಏನೋ ಒಂದು ಹಬ್ಬದ ವಾತಾವರಣ ನಮ್ಗೆ ಆ ಊರೊಳಗೆ ಕಾಣಿಸ್ಬಿಡುತ್ತೆ. ಯಾವ್ದೋ ಒಂದ್ ಮದ್ವೆ ಮಾಡ್ತಾ ಇದೀವಿ ಏನೋ ನಮ್ಮೂರಲ್ಲಿ ಅಂತ ಅನ್ಸ್ಬಿಡುತ್ತೆ. ಯಾಕೆ ಅಂತ ಅಂದ್ರೆ ಅಲ್ಲೆಲ್ಲ ಓಡಾಡೋರು ಏನ್ ಮಾಡ್ತಾರೆ, ಏನ್ ಮಾಡ್ತಿದಾರೆ ಇವ್ರು ಅಂತ ಹಿಂಗ್ ನೋಡ್ತಾ ಇರ್ತಾರೆ. ಅಲ್ಲಿ ಈ ಹಬ್ಬ ಅನ್ನೋದೇ ಮರ್ತೋಗ್ಬಿಟ್ಟು ಯಾವ್ದೋ ಒಂದು ಮದ್ವೆ ಕಾರ್ಯಗಳು ಮಾಡ್ತಾ ಇದೀವೇನೋ ನಾವು ಅಂತ ಅನ್ಸ್ಬಿಡುತ್ತೆ. ನೀವೇ ನೋಡ್ತಾ ಇದ್ದೀರಲ್ಲ, ಹಳ್ಳಿಯಲ್ಲಿ ಹಬ್ಬಗಳು ನಿಜವಾಗ್ಲೂ ನಮ್ಮ ಹಳ್ಳಿ ಅಂತ ಅಲ್ಲ, ಎಲ್ಲಾ ಹಳ್ಳಿಗಳಲ್ಲೂ ಇದೇ ತರ ಒಂದು ಹಬ್ಬಗಳನ್ನು ಅವ್ರಿಗೆ ಹೇಗೆ ಅನುಸಾರ ಅನುಕೂಲ ಇರುತ್ತಲ್ವಾ, ಆ ತರ ಅವರು ಹಬ್ಬಗಳನ್ನು ಮಾಡ್ತಾರೆ. ನನ್ಗಂತೂ ಇಲ್ಲಿ ಹಳ್ಳಿಗೆ ಬಂದಾದ್ಮೇಲೆ ಅಂತೂ ನನಗಂತೂ ತುಂಬಾನೇ ಖುಷಿ ಇದೆ. ಅಂದ್ರೆ ಸಿಟಿಯಲ್ಲೆಲ್ಲ ಇದ್ದಾಗ ನಾವೇನ್ ಮಾಡ್ತಿದ್ವಿ, ಮನೇಲೆ ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡ್ತಿದ್ವಿ. ಈ ತರ ಎಲ್ಲ ನಮ್ಗೆ ಅವಕಾಶ ಸಿಗ್ತಿರ್ಲಿಲ್ಲ. ನೋಡಿ, ಒಂದು ದೇವಸ್ಥಾನವನ್ನು ಸ್ವಚ್ಛಗೊಳಿಸಿ ಆ ದೇವರಿಗೆ ಒಂದು ಕುಂಕುಮ ಇಡೋದಿರುತ್ತಲ್ಲ, ಅದೇ ನಮ್ಮ ಒಂದು ಭಾಗ್ಯ ಅಂತ ಹೇಳ್ಬೋದು. ಅಂದ್ರೆ ಒಂದೊಂದು ಕೆಲ್ಸಗಳನ್ನು ನಾವು ಒಂದ್ ಸ್ವಲ್ಪ ಮಾಡ್ಕೊಟ್ಟಾಗ ಅವ್ರಿಗೂ ಒಂದ್ ಸ್ವಲ್ಪ ಕೆಲ್ಸ ಕಮ್ಮಿ ಆಗುತ್ತಲ್ಲ. ಅಂದ್ರೆ ಕಮ್ಮಿ ಅಂತ ಅಲ್ಲ, ಈ ದೇವರ ಏನು ಪೂಜೆ ಮಾಡೋದೇ ಅದ್ರದ್ದು ಒಂದು ಏನು ಕಲ್ಲೆಲ್ಲ ತೊಳೆದ್ಬಿಟ್ಟು ಆ ಕುಂಕುಮ ಇಡೋದು, ಅವ್ರ ಸೇವೆ ಮಾಡೋದೇ ನಮ್ಗೆ ಒಂದು ಪುಣ್ಯ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲ ಹೆಣ್ಮಕ್ಳು ಅಷ್ಟೇ ಒಂದೊಂದು ಒಂದೊಂದು ಕೆಲ್ಸಗಳು ಅವ್ರವ್ರು ತಗೊಂಡಿದ್ರು. ಒಂದ್ ಕಡೆ ಏನ್ ಮಾಡ್ತಾ ಇದ್ರು, ಬೇರೆ ಬೇರೆ ಕೆಲ್ಸ ನಾನ್ ತೋರಿಸ್ತೀನಿ ನಿಮ್ಗೆ. ಈ ಇನ್ನೊಂದ್ ಹೇಳ್ಬೇಕು, ನಮ್ಮ ದೇವಸ್ಥಾನದ ಒಂದು ಏನು ದೇವರ ಮಹಿಮೆ ಇದೆಯೋ ತುಂಬಾ ಶ್ರೇಷ್ಠ ಅಂತಾನೆ ಹೇಳ್ಬೋದು. ನೋಡಿ, ಈ ತರ ಹೆಣ್ಮಕ್ಳಿಗೆ ಒಂದೊಂದ್ ಕೆಲ್ಸ ಕೊಡ್ತೀವಿ ಅಂತ ಅಂದ್ರೆ, ರಂಗೋಲಿ ತುಂಬಾ ಚೆನ್ನಾಗಿ ಹಾಕೋರಿಗೆ ರಂಗೋಲಿ ಬಿಡಿಸ್ತಾರೆ. ಅದೇ ರೀತಿಯಲ್ಲಿ ನೀವು ಹಳ್ಳಿಗಳಿಗೆ ಹಬ್ಬಗಳಿಗೆ, ಈ ಸಿಟಿಗಳಲ್ಲಿ ಏನಾರ ಇದ್ರೆ ಹಳ್ಳಿಗಳಿಗೆ ಹೋಗಿ ಹಬ್ಬ ಮಾಡಿ ನೋಡಿ, ನಿಮ್ಗೆ ಹಳ್ಳಿಯ ಹಬ್ಬಗಳು ಎಷ್ಟು ಮನಸ್ಸಿಗೆ ಸಂತೋಷ ಕೊಡುತ್ತೆ ಅಂತ ಹೇಳಿ. ನೋಡಿ, ನಮ್ಮ ಹೆಣ್ಮಕ್ಳುಗಳು ರಂಗೋಲಿಯಲ್ಲಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ರೆ. ಹಾಗೆ ಈ ತರ ಅಲ್ಲಿ ನೋಡ್ತಾ ಇದೀರಲ್ಲ, ಅವರೆಲ್ಲ ಬಂದ್ಬಿಟ್ಟು ದೀಪಕ್ಕೆ ಬತ್ತಿಯನ್ನು ಹಾಕಿಡುವಂಥದ್ದು, ಹೂವ ಕಟ್ಟೋದು. ಇಲ್ಲಿ ಅಭಿಷೇಕ ಸ್ಟಾರ್ಟ್ ಆಗಿದೆ, ಅಭಿಷೇಕ ಮಾಡ್ತಾ ಇದ್ದಾರೆ. ಈ ತರ ಎಲ್ಲಾರು ಸೇರ್ಕೊಂಡು ಮಾಡುವಾಗ ಹಬ್ಬದ ಬೆರುಗೆ ಒಂದು ನೋಡೋದಕ್ಕೆ ಚಂದ ಅಂತಾನೆ ಹೇಳ್ಬೋದು. ಈಗ ಅಲ್ಲಿ ಸ್ಟಾರ್ಟ್ ಆಯ್ತು. ಸಣ್ಣ ಮಕ್ಕಳಿಂದ ಸ್ಟಾರ್ಟ್ ಆಗುತ್ತೆ. ಸಣ್ಣ ಮಕ್ಕಳು ಒಂದು ದೀಪ ಹಚ್ಚೋಕೆ ಎಷ್ಟು ಕಾತುರದಿಂದ ಕಾಯ್ತಾ ಇರ್ತವೆ ಅಂತಂದ್ರೆ, ಮಕ್ಳಿಗೆ ಏನು ಕೆಲ್ಸ ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ಸಣ್ಣ ಸಣ್ಣ ಕೆಲ್ಸಗಳು ಕೊಡ್ಬೇಕು. ಈ ದೀಪಕ್ಕೆ ಎಣ್ಣೆ ಬಿಡೋದು, ಈ ದೀಪವನ್ನು ಹಚ್ಚೋದು, ಅವು ನೋಡ್ಬೇಕು ನೀವು ಅಲ್ಲಿ ಹೆಂಗ್ ಆಡ್ತಾ ಇರ್ತಾರೆ ಅಂದ್ರೆ ಪುಟ್ ಪುಟಾಣಿ ಮಕ್ಳುಗಳು. ನಾನು ನಿಜವಾಗ್ಲೂ ಜಾಸ್ತಿ ಮಕ್ಳಿಗೆ ವಿಡಿಯೋ ಮಾಡ್ಲಿಲ್ಲ, ಮಾಡ್ಬೇಕಿತ್ತು. ಅಂದ್ರೆ ನಮ್ಗೆ ಅಲ್ಲಿ ಏನೇನೋ ಕೆಲ್ಸ ಇತ್ತು, ಹಾಗಾಗಿ ಇದು ಹುಡುಗರ್ ಕೈಲಿ ಕೊಟ್ಟಿದ್ದೆ, ಮಾಡ್ತಾ ಇದ್ರು. ಅಂದ್ರೆ ಒಂದಷ್ಟು ವಿಡಿಯೋಸ್ಗಳನ್ನ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ನೋಡಿ, ಎಲ್ಲಿ ನೋಡ್ತಾ ಇದೀರಲ್ಲ, ಇನ್ನು ಬರೋರು ಇದಾರೆ. ಅಂದ್ರೆ ಪಾಪ ಅವ್ರ ಕೆಲ್ಸಗಳನ್ನು ಮುಗಿಸ್ಕೊಂಡ್ ಬರ್ಬೇಕಲ್ವಾ. ಹಾಗಾಗಿ ಅವ್ರು ಬರೋಷ್ಟೊತ್ತಿಗೆ ನಾವೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಇರುವಂತಹ ಹೆಣ್ಮಕ್ಳುಗಳ ಜೊತೆಗೆ ಸೇರ್ಕೊಂಡು ನಾವು ಹಬ್ಬವನ್ನು, ಕಾರ್ತಿಕ ಮಾಸದ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ವಿ. ಎಲ್ಲಾರು ಬಂದು ಕುತ್ಕೊಂಡಿದ್ದಾರೆ. ಇನ್ನು ಬರೋರ್ಗುನು ನಾವು ವೇಟ್ ಮಾಡ್ತೀವಿ. ಯಾಕೆ ಅಂತಂದ್ರೆ ನಾವು ಪೂಜೆ ಮಾಡೋದೇ ನಮ್ಮ ಊರಿಗೋಸ್ಕರ ಅಲ್ವಾ. ಪ್ರತಿಯೊಬ್ರು ಬರ್ಬೇಕು, ಅವ್ರ ಕೆಲ್ಸ ಮುಗಿಸ್ಕೊಂಡ್ ಬರ್ಲಿ ಅಂತಾನೆ ನಾವು ಏನ್ ಮಾಡ್ತೀವಿ, ಒಂದು ಟೈಮಿಂಗ್ಸ್ ಅವರು ಎಲ್ಲ ಬಂದು ಸೇರ್ಕೊಂಡೇ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ನಿಧಾನವಾಗಿ ಪೂಜೆಯನ್ನು ಸ್ಟಾರ್ಟ್ ಮಾಡ್ತೀವಿ. ನೋಡಿ, ನಮ್ಮ ಶಿವ ಲಿಂಗನ ಶಿವನ ದೇವಸ್ಥಾನದಲ್ಲಿ ನಮ್ಮ ಶಿವ ಹೇಗೆ ಅಲಂಕಾರದಲ್ಲಿ ಕಾಣಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ನಮ್ಮ ದೇವರಿಗೆ ನಮ್ಗೆ ಬಹಳಷ್ಟು ನಂಬಿಕೆ ಇದೆ. ಎಲ್ಲಾರನ್ನೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಈ ವಿಡಿಯೋದಲ್ಲಿ ನಮ್ಮ ಶಿವನ ದೇವರಿಗೆ ಬೇಡ್ಕೊಂತೀನಿ. ಅಂದ್ರೆ ಅವರವರ ಮನಸ್ಸಿನಲ್ಲಿ ನಾವು ಹೇಗೆ ಬೇಡ್ಕೊಂತೀವೋ ಹಾಗೆ ನಮ್ಮ ದೇವರು ನಮಗೆ ಒಂದು ವರವನ್ನು ಕೊಡ್ತಾನೆ, ನಮ್ಮನ್ನ ಕಾಪಾಡ್ತಾ ಇದ್ದಾನೆ. ಈಗ ಇನ್ನೊಂದು ಪೂಜೆ ಸ್ಟಾರ್ಟ್ ಆಗಿದೆ. ಸ್ನೇಹಿತರೆ, ನನಗೆ ಈ ಕ್ಷಣದಲ್ಲಿ ಈ ಕ್ಷಣಗಳು ದೇವರ ಕೃಪೆಯ ಜೊತೆಗೆ ನಮ್ಮ ಜೀವನದ ಒಗ್ಗಟ್ಟು, ಸೌಹಾರ್ದ, ಸರಳತೆ ಮತ್ತು ಭಕ್ತಿಯ ಅಮೂಲ್ಯವಾದ ಈ ನೆನಪನ್ನು ನಾನು ಯಾವತ್ತೂ ಮರೆಯುವುದಿಲ್ಲ. ಅಂದ್ರೆ ಈ ಹಳ್ಳಿಗಳಲ್ಲಿ ಒಂದಷ್ಟು ಹಬ್ಬಗಳು ನಾವು ಮಾಡ್ಕೊಂಡ್ ಬಂದಾಗ ನಾವು ವರ್ಷ ವರ್ಷ ಕಳೀತಾ ಇರ್ತೀವಲ್ಲ, ಆ ಕಳೀತಾ ಕಳೀತಾ ವರ್ಷದಲ್ಲಿ ನಾವು ಎಲ್ಲಾನು ಮರ್ತು ಬಿಡ್ಬೋದು. ಆದ್ರೆ ಈ ಹಬ್ಬಗಳನ್ನು ಮಾಡಿದ ಒಂದು ನೆನಪುಗಳಿರುತ್ತಲ್ಲ, ಅದು ಯಾವತ್ತೂ ಮರೆಯೋದಿಕ್ಕಾಗೋದಿಲ್ಲ. ಯಾವುದೇ ಒಂದು ಹಬ್ಬ ದೇವಸ್ಥಾನಗಳಲ್ಲಿ ಹಬ್ಬ ಮಾಡಕ್ ಹೋದ್ರು ಹಳೆಯ ನೆನಪುಗಳು ನಮ್ಗೆ ಬಹಳಷ್ಟು ಕಾಡುತ್ತೆ. ನೋಡಿ, ನಾವೆಲ್ಲ ಊರುಗಳಲ್ಲಿ ನಾವು ಚಿಕ್ಕ ಮಕ್ಕಳು ಇದ್ದಾಗ ಈ ತರ ಒಂದು ಹಬ್ಬಗಳನ್ನು ಮಾಡ್ತಿದ್ವಿ. ನೋಡಿ, ಈ ಸಿಟಿಗಳಲ್ಲೆಲ್ಲ ಹೋದಾಗ ನಮ್ಗೆ ದೇವಸ್ಥಾನಕ್ಕೆ ಹೋಗ್ಬೇಕು, ಹಿಂಗ್ ಬರ್ಬೇಕಂದ್ರೆ ಅಲ್ಲಿ ಅಷ್ಟು ಯಾರು ಏನು ಅಂತ ಗೊತ್ತಿರಲ್ಲ. ಹೋಗ್ತೀವಿ, ದೇವ್ರ ಪೂಜೆ ಮಾಡ್ಕೊಂತೀವಿ, ವಾಪಸ್ ಬಂದ್ಬಿಡ್ತೀವಿ. ಅದೇ ಹಳ್ಳಿಗಳಲ್ಲಿ ಅವರ ದೇವಸ್ಥಾನದಲ್ಲಿ ಅವರ ಜನರ ಜೊತೆಗೆ ಒಂದು ಹಬ್ಬ ಮಾಡೋದಿರುತ್ತಲ್ಲ, ನಿಜವಾಗ್ಲೂ ಈ ಹಳ್ಳಿಗಳಲ್ಲಿ ಹಬ್ಬ ತುಂಬಾ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಈಗ ನಾವು ಹಳ್ಳಿಯಲ್ಲಿ ಇರೋದ್ರಿಂದ ನಾವು ಹಬ್ಬಗಳನ್ನ ಇದೇ ಚೆನ್ನಾಗಿ ಹಳ್ಳಿ ಜನರು ಅವಾಗ ಹೇಗ್ ಮಾಡ್ತಾ ಇದ್ರು ಅದೇ ರೀತಿಯಲ್ಲಿ ಪ್ರತಿಯೊಂದು ಹಬ್ಬನೂ ನಾವು ಇದೇ ತರ ಬೇರೆ ಬೇರೆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀವಿ. ಸ್ನೇಹಿತರೆ, ನಾನು ಇನ್ನೊಂದು ನಿಮ್ಗೆ ಕೇಳ್ಕೊಳ್ಳೋದು, ಏನಕ್ಕೆ ನಾನು ಈ ವಿಡಿಯೋಸ್ ನಿಮ್ ಜೊತೆ ಶೇರ್ ಮಾಡ್ಕೊಂಡೆ ಅಂತ ಅಂದ್ರೆ, ಹಳ್ಳಿಯ ಜನರನ್ನು ನೀವು ಬೆಳೆಸ್ಬೇಕು. ಅಂದ್ರೆ ಫ್ಯಾಮಿಲಿ, ಫ್ರೆಂಡ್ಸು, ಸ್ನೇಹಿತರು, ನೀವು ಈಗೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನು ಮುಂದಕ್ಕೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ನಾನು ಬೇರೆ ಬೇರೆ ಹಳ್ಳಿಯಲ್ಲಿ, ನಮ್ಮ ಹಳ್ಳಿಯಲ್ಲಿ ಬೇರೆ ಬೇರೆಯ ಒಂದು ಏನೇನು ಕೆಲಸಗಳನ್ನು ನಾವು ಮಾಡ್ತೀವಿ, ಹಳ್ಳಿಯ ಒಂದು ದೇವಸ್ಥಾನದ ಪೂಜೆಗಳೆಲ್ಲ ಹೇಗಿರುತ್ತೆ ಅಂದ್ರೆ ಏನೇ ಮಾಡಿದ್ರು ಹಳೆಯ ಪದ್ಧತಿಯಿಂದ ಹೇಗೆ ಬಂದಿದೆಯೋ ಅದೇ ರೀತಿಯಲ್ಲಿ ನಾವು ನಡೆಸ್ಕೊಂಡು ಹೋಗ್ತಾ ಇರೋದು. ಅಂದ್ರೆ ಈಗೆಲ್ಲ ಬೇರೆ ಬೇರೆ ಒಂದ್ ಸ್ವಲ್ಪ ಚೇಂಜ್ ಆಗಿದೆಯಲ್ಲ, ಹಾಗಾಗಿ ಹಳ್ಳಿಯ ಒಂದು ಹಳೆಯ ಒಂದು ಪದ್ಧತಿಗಳೇ ಹೋಗ್ತಾ ಇರತ್ತೆ. ಸ್ನೇಹಿತರೆ, ನಾನು ನಿಮ್ಮ ಜೊತೆಗೆ ಇನ್ನೊಂದು ಹೇಳ್ಬೇಕು, ನಾನೇನಾರ ವಿಡಿಯೋಗಳಲ್ಲಿ ಒಂದು ತಪ್ಪಾಗಿ ಒಂದು ಮಾತಾಡೋದು ಕಲೆಕ್ಷನ್ ನೀವು ಹೇಳ್ಕೊಡ್ಬೋದು, ಇಲ್ಲ ಅಕ್ಕ ನೀವು ಈ ತರ ವಿಡಿಯೋ ಮಾಡಿ ಅಂತ ನೀವು ಸಜೆಷನ್ ಮಾಡ್ಬೋದು. ನಿಮ್ಮ ಒಂದು ಸಪೋರ್ಟ್ ನಮ್ಗೆ ಬೇಕು ಅಂತ ಕೇಳ್ಕೊಂತೀನಿ. ಈ ತರ ಒಂದು ಸಂದರ್ಭಗಳನ್ನು ನಾವು ಯಾವತ್ತೂ ಮಿಸ್ ಮಾಡ್ಕೊಬಾರ್ದು. ನೋಡಿ, ಇನ್ನೊಂದು ಹೇಳ್ಬೇಕು, ಹಳ್ಳಿಯಲ್ಲಿ ಒಂದು ಪ್ರಸಾದ ತಯಾರಿಸ್ತೀವಲ್ಲ, ಎಷ್ಟು ಪ್ರೀತಿಯಿಂದ ಪ್ರಸಾದವನ್ನು ತಯಾರಿಸ್ತೀವಿ ಗೊತ್ತಾ? ಅದರ ರುಚಿನೇ ಒಂದು ಬೇರೆ ಇರುತ್ತೆ. ದೇವಸ್ಥಾನದಲ್ಲಿ ನೀವು ಪ್ರಸಾದವನ್ನು ಸ್ವೀಕರಿಸ್ತೀರಲ್ಲ ನೋಡಿ, ಮನೆಯಲ್ಲಿ ನಾವು ಏನೇನೇ ಮಾಡ್ಬೋದು, ಆದ್ರೆ ದೇವಸ್ಥಾನದಲ್ಲಿ ಪ್ರಸಾದ ಇದೆಯಲ್ಲ, ಅದ್ರದ ಸುವಾಸನೆ, ಆ ಪ್ರಸಾದ ಒಂದು ತುತ್ತು ತಿಂದ್ರೆ ಸಾಕು, ಎಷ್ಟು ತೃಪ್ತಿ ಅನ್ಸುತ್ತೆ ಮನ್ಸಿಗೆ. ಸ್ನೇಹಿತರೆ, ನಮ್ಮ ಊರು, ನಮ್ಮ ಹಳ್ಳಿ, ಈ ನಮ್ಮ ಹಳ್ಳಿಯ ಜನರು, ನಮ್ಮ ಹಳ್ಳಿಯ ದೇವಸ್ಥಾನ, ಇದೆಲ್ಲ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಒಂದು ಏನ್ ನಿಮಗೆ ಅನಿಸ್ತು ಈ ಒಂದು ಹಳ್ಳಿಯ ವಿಡಿಯೋಸ್, ನಿಮಗೆ ಏನ್ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಮ್ಮ ಏನು ಅಂದ್ರೆ ಮೊದಲು ಮೊದಲು ವಿಡಿಯೋ ಮಾಡ್ತಾ ಇದೀನಲ್ಲ, ಏನ್ ಹೇಳ್ತಾ ಇದ್ದೀನಿ ಅಂತಲೂ ನನ್ಗೆ ಒಂದೊಂದ್ಸತಿ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು, ನಿಮ್ಮ ಸಪೋರ್ಟಿಂದ ನನ್ನ ಆ ಒಂದು ವಿಡಿಯೋಸ್ಗಳು ನಾನು ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ನಾನು ನಿಮ್ಮ ಸಪೋರ್ಟ್ ಕೇಳ್ತಾ ಇರೋದು. ಮಿಸ್ಟೇಕ್ ಏನಾರ ಇದ್ರೆ ನೀವು ನನಗೆ ಹೇಳ್ಕೊಡ್ಬೋದು. ಇಲ್ಲ ಬೇರೆ ತರ ವಿಡಿಯೋಸು ಅಂದ್ರೆ ಈ ಹಳ್ಳಿಯಲ್ಲಿ ನಿಮ್ಗೆ ಯಾವ ತರ ಒಂದು ವಿಡಿಯೋಸ್ಗಳು ನೋಡೋದಕ್ಕೆ ಇಷ್ಟ ಆಗುತ್ತೆ ಅನ್ನೋದು, ಈ ತೋಟದ ಮನೆಗಳಲ್ಲಿ, ಈ ಹೊಲದ ಕೆಲಸಗಳು, ಈ ತರ ನೀವು ಹೇಳ್ಕೊಬೋದು. ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ಒಂದು ಹಳ್ಳಿಯ ಪೂಜೆ ಹೇಗಿತ್ತು, ಕಡೆಯ ಕಾರ್ತಿಕದ ಪೂಜೆ. ನಿಮಗೆ ಈ ಒಂದು ವಿಡಿಯೋಸ್ ಇಷ್ಟ ಆದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಒಂದು ಹಳ್ಳಿಯ ಕತ್ತಲೆಯ ಒಂದು ಲೈಟಿಂಗ್ಸ್ ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ಅಲ್ವಾ? ಈ ಕಡೆ ಎಲ್ಲ ಆಲ್ಮೋಸ್ಟ್ ತುಂಬಾ ಒಂದು ಪರಿಸರ ಫುಲ್ ಹಚ್ಚ ಹಸಿರಾಗೆ ಇರುತ್ತೆ ಅಂತ ಹೇಳ್ಬೋದು. ಈ ಒಂದು ವಿಡಿಯೋಸ್ ಇಷ್ಟ ಆದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching this videos.